ಬೆಂಗಳೂರಿನಲ್ಲಿ 4-5 ದಿನಗಳಿಂದ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಅಲ್ಲಿ ಹಲವಾರು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಬ್ರಾಂಡ್ Bengaluru ಮಾಡ್ತೀನಿ ಅಂತ ಹೊರಟಿರುವ ಉಪಮುಖ್ಯಮಂತ್ರಿ DK Shivakumar ಈ ಸಮಸ್ಯೆಗಳನ್ನ ಯಾವಾಗ ಪರಿಹರಿಸ್ತಾರೋ ಗೊತ್ತಿಲ್ಲ. ಮಳೆ ಬಂದ್ರೆ ಸಾಕು, ಬಡವರ ಮನೆಗಳಲ್ಲಿ ಮಳೆ ನೀರಿನ ಜೊತೆಗೆ ಚರಂಡಿ ನೀರು ಸಹ ನುಗ್ಗುವಂಥದ್ದು, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ನಿಂದಾಗಿ ಜನ ಪರದಾಡುವಂತಹ ಪರಿಸ್ಥಿತಿ. ಯಾಕೆಂದ್ರೆ ಅಲ್ಲಿ ನೀರು ತುಂಬಿಕೊಂಡು ರಸ್ತೆ ಪೂರ್ತಿ ನೀರೋ ನೀರು ಅನ್ನೋ ರೀತಿ ಆಗ್ಬಿಟ್ಟಿರುತ್ತೆ, ನದಿ ರೀತಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ಈ ಕಾರಣದಿಂದಾಗಿ ಜನ ಅಲ್ಲಿ ಪರದಾಡುವಂತಹ ಪರಿಸ್ಥಿತಿ ಇದೆ. ನೀವೇನಾದ್ರೂ ಬೆಂಗಳೂರಿನ ನಿವಾಸಿಯಾಗಿದ್ರೆ ಆಫೀಸ್ನಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು ಅಂತ ಅನ್ನೋದಾದ್ರೆ ನಿಮ್ಮ ಮನೆ ಎಸ್ಪೆಷಲಿ ಪೀಣ್ಯ ಅಥವಾ ದಾಸರಹಳ್ಳಿ, ಮಲ್ಲಸಂದ್ರ, ಮಾಕಳಿ ಮತ್ತು ಚಿಕ್ಕಬಿದರಿನಲ್ಲಿ ಬಿದರಕಲ್ಲು ಮೊದಲಾದ ಪ್ರದೇಶಗಳಲ್ಲಿದ್ರೆ ನಿಮ್ಮ ಎಂದಿನ ರಸ್ತೆಯನ್ನ ಬಿಟ್ಟು ಪರ್ಯಾಯ ರಸ್ತೆಯನ್ನ ಹುಡುಕೊಂಡು ಮನೆಗೆ ತೆರಳಬೇಕು. ಯಾಕೆಂದ್ರೆ ಇಲ್ಲಿ ದೃಶ್ಯಗಳಲ್ಲಿ ನೀವು ನೋಡ್ತಾ ಇರಬಹುದು, ನೆಲಮಂಗಲ ತುಮಕೂರು ರಸ್ತೆಯಲ್ಲಿ ಮಳೆ ಸುರಿತಾ ಇರುವ ಕಾರಣ ವಾಹನಗಳ ಸಂಚಾರಕ್ಕೆ ಅಡ್ಡಿ ಉಂಟಾಗಿದೆ. ಕೆಲವೆಡೆ ರಸ್ತೆಗಳು ಭಾಗಶಃ ಬ್ಲಾಕ್ ಆಗಿದ್ದರೆ ಬೇರೆ ಕಡೆಗಳಲ್ಲಿ ಟ್ರಾಫಿಕ್ ಆಮೆಗತಿಯಲ್ಲಿ ಮುಂದೆ ಸಾಗ್ತಾ ಇದೆ. ಇನ್ನು 8ನೇ ಮೈಲಿಯ ನವಯುಗ ಟೋಲ್ ಪ್ಲಾಜಾದಿಂದ ಮಾಧವದವರೆಗೆ ಟ್ರಾಫಿಕ್ ಜಾಮ್ ಆಗಿದೆ. ಇನ್ನು ರಸ್ತೆಯ ಮತ್ತು ಇದೇ ರೀತಿ ಇನ್ನೆರಡು ದಿನಗಳ ಕಾಲ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹವಾಮಾನ ಇಲಾಖೆ ಈ ಬಗ್ಗೆ ಮುನ್ಸೂಚನೆ ಕೊಟ್ಟಿದೆ. ಮಳೆಗಾಲದಲ್ಲಿ ನಮ್ಮ Bengaluru ಸ್ಥಿತಿ ಏನಾಗುತ್ತೆ ಅದೇ ರೀತಿ ಇವಾಗ ಆಗಿದೆ ಅನ್ನುವಂಥದ್ದು ಅಲ್ಲಿಯ ಸಾರ್ವಜನಿಕರ ಮಾತಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಅಂದ್ರೆ ದ್ರಾಕ್ಷಿ ಬೆಳೆಗೆ ತುಂಬಾನೇ ಫೇಮಸ್. ಆದ್ರೆ ಈ ಬಾರಿ ದ್ರಾಕ್ಷಿ ಬೆಳೆದಂತಹ ರೈತ ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ಎದುರಾಗಿದೆ. ಅಲ್ಲದೆ ಉಳಿದಂತಹ ದ್ರಾಕ್ಷಿಗಳನ್ನ ಸಹ ಉಳಿಸ್ಕೊಳ್ಳೋದಕ್ಕೆ ಪ್ರತಿದಿನ ನೀರಿನ ಸ್ಪ್ರೇ ಮಾಡುವಂಥದ್ದು ಅಥವಾ ಕೀಟನಾಶಕವನ್ನ ಸ್ಪ್ರೇ ಮಾಡುವಂಥದ್ದು ಈ ರೀತಿ ಸರ್ಕಸ್ ಮಾಡಬೇಕಾಗಿದೆ. ಒಂದ್ ಕಡೆ ಬಿಸಿಲು, ಮತ್ತೊಂದ್ ಕಡೆ ಹಣ್ಣಿಗೆ ಬಂದಿರುವಂತಹ ರೋಗ, ಎರಡನ್ನ ಕಂಡು ರೈತ ಕಂಗಾಲಾಗಿ ಹೋಗಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ದ್ರಾಕ್ಷಿಗೆ ತುಂಬಾ ಫೇಮಸ್ ಆಗಿರುವಂಥದ್ದು. ಅದರಂತೆ ಪ್ರತಿ ವರ್ಷ ಸೀಸನ್ನಲ್ಲಿ ದ್ರಾಕ್ಷಿ ಬೆಳೆದು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾನೆ. ಅಲ್ಲಿಯ ರೈತ ನೆಮ್ಮದಿಯ ಬದುಕನ್ನ ಕಟ್ಟಿಕೊಂಡಿರ್ತಾನೆ. ಆದ್ರೆ ಈ ಬಾರಿ ರಣ ಬಿಸಿಲಿನ ತಾಪ ಹಾಗೂ ಉಷ್ಣತೆ ಹೆಚ್ಚಾದ ಪರಿಣಾಮ ಬಳ್ಳಿಯಲ್ಲಿಯೇ ದ್ರಾಕ್ಷಿ ಬಾಡಿ ಹೋಗ್ತಾ ಇದೆ. ಮತ್ತೊಂದೆಡೆ ದ್ರಾಕ್ಷಿಗೆ ಕಾಯಿಲೆ ಸಹ ಆರಂಭವಾಗಿದೆ. ಇದರಿಂದ ಪ್ರತಿನಿತ್ಯ ಔಷಧಿ ಸಿಂಪಡಿಸುವ ಜೊತೆಗೆ ಈ ಬೂಮರ್ ಯಂತ್ರಗಳ ಮೂಲಕ ದಿನಕ್ಕೆ 4 ಬಾರಿ ವಾಟರ್ ಸ್ಪ್ರೇ ಸಹ ಮಾಡುವುದರ ಮೂಲಕ ದ್ರಾಕ್ಷಿಯನ್ನ ರಕ್ಷಣೆ ಮಾಡಿಕೊಳ್ಳುವುದಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡರ ಮರಳಿ ಗ್ರಾಮದ ರೈತ ಸಹೋದರರಾದ ವೆಂಕಟೇಶ್ ಹಾಗೂ ಮಂಜುನಾಥ್ ತಮ್ಮ 2.5 ಎಕರೆ ತೋಟದಲ್ಲಿ ಸುಮಾರು 10 ಲಕ್ಷ ರೂಪಾಯಿಯಷ್ಟು ಖರ್ಚನ್ನ ಮಾಡಿ ರೆಡ್ ಗ್ಲೋಬ್ ಅನ್ನುವಂತಹ ಆಸ್ಟ್ರೇಲಿಯನ್ ಬ್ರೀಡ್ ದ್ರಾಕ್ಷಿಯನ್ನ ಬೆಳೆದಿದ್ದಾರೆ. 1 ಕೆಜಿ ಈ ರೆಡ್ ಗ್ಲೋಬ್ ದ್ರಾಕ್ಷಿಯ ಬೆಲೆ ಬರೋಬ್ಬರಿ 125ರಿಂದ 150 ರೂಪಾಯಿವರೆಗೂ ಇರುತ್ತೆ. ಮಾರಾಟವಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈಗ ಬಿಸಿಲಿನಿಂದ ಬೆಳೆ ರಕ್ಷಣೆ ಮಾಡಿಕೊಳ್ಳೋದು ಒಂದು ರೀತಿ ಸವಾಲಾಗ್ಬಿಟ್ಟಿದೆ ಈ ರೈತ ಸಹೋದರರಿಗೆ.